ನಾನೇನು ಎರಡು ಮೂರು ದಿವಸದಿಂದ ನಿಮ್ಮ ಪಂಚಾಯತಿಗೆ ಬಂದು ನಿಮ್ಮನ್ನು ಕೇಳ್ಕೊಂಡ್ವಿ ಇವತ್ತು ಕಾರ್ಯಕ್ರಮ ಇದೆ ಬನ್ನಿ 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 ಅಂತ ಒಂದು ಸಹಸ್ರಾರು ಸಂಖ್ಯೆಯಲ್ಲಿ ನೀವು ಬಂದಿದ್ದೀರಿ ಇದು ಯಾರು ನಾವು ತಂದ ಜನ ಅಲ್ಲ ಇವೆಲ್ಲ ನೀವು ಬಂದಿರ್ತಕ್ಕಂಥ ಜನ ನೀವು ನಮಗೆ ಪ್ರಾಮಿಸ್ ಮಾಡಬೇಕು ನಾವು ನಾಲ್ಕೇ ನಾಲ್ಕು ಜನ ಮಾತಾಡ್ತೀವಿ ನಾನಾದ್ಮೇಲೆ ಮುನ್ಷಮ್ಮಣ್ಣವರು ಅಶ್ವತ್ಥ ನಾಯ್ಡು ಮತ್ತು ಕುಮಾರಣ್ಣ ಮಾತಾಡ್ತಾರೆ ಅಲ್ಲಿ ತನಕ ನೀವು ಒಂದು ಗಂಟೆ ಕಾಲ ನನ್ನ ಜೊತೆ ಇರಬೇಕಂತ ಕೇಳ್ಕೊತಾ ಇದ್ದೀರಿ ಇವತ್ತಿನ ಪರಿಸ್ಥಿತಿ ರಾಜಕಾರಣದ ಪರಿಸ್ಥಿತಿ ಹೇಗಿದೆ ಹೇಗಾಗ್ತದೆ ಅಂತ ನಮ್ಗೆಲ್ರಿಗೂ ಗೊತ್ತಿದೆ ಈ ಕಾಂಗ್ರೆಸ್ ಈ ಬಿಟ್ಟಿ ಗ್ಯಾರಂಟಿಗಳನ್ನ ಕೊಟ್ಟು ನಮ್ಮನ್ನು ಸೋಮಾರಿತನ ಯಾವ ರೀತಿ ಮಾಡಿದೆ ಗೊತ್ತಿರಲಿ ಸ್ನೇಹಿತರೆ ಇಡೀ ಭಾರತ ದೇಶಕ್ಕೆ ಇವತ್ತು ಆದಾಯವನ್ನು ಕೊಡ್ತಕ್ಕಂಥ ನಮ್ಮ ಸೌತ್ ಇಂಡಿಯಾ ಇವತ್ತೇನು ನಮ್ಮ ರಾಜ್ಯಗಳಲ್ಲಿ ಕರ್ನಾಟಕ ರಾಜ್ಯ ನಂಬರ್ ಒನ್ ಆಗಿದ್ದೀವಿ ಇಡೀ ದೇಶಕ್ಕೆ ನಾವು ಇಡೀ ಕೊಡುಗೆಯನ್ನು ನಾವು ಈ ರೀತಿ ಕೊಡ್ತಾ ಇದ್ವಿ ಇವತ್ತು ಆದರೆ ಈ ಒಂದು ಸರ್ಕಾರ ಬಂದು ಇಡೀ ನಮ್ಮ ಕರ್ನಾಟಕ ಜನರನ್ನು ಮತ್ತು ಮಹಿಳೆಯರನ್ನ ಕೈಯಟ್ಟೋ ಪರಿಸ್ಥಿತಿಗೆ ತಂದಿದೆ ಇವತ್ತು ಭೂಮಿ ಕೈಯಾಕೋ ಪರಿಸ್ಥಿತಿ ಬಂದಿದ್ದೀವಿ ಪ್ರತಿ ತಿಂಗಳು ಅವ್ರು ಹಾಕುವಂತ ಒಂದು ಏನು ಕೆರೆ ಗ್ಯಾರಂಟಿಗಳನ್ನು ಈ ಮಟ್ಟಕ್ಕೆ ತಂದಿದ್ದೀವಿ ಇವತ್ತು ನಾವು ಯಾವ ವ್ಯಕ್ತಿ ಯಾವ ಮನೆಯಲ್ಲಿ ನಾವು ದುಡಿದು ತಿನ್ನುವ ಶಕ್ತಿ ಮಾಡಿದದೋ ಆ ಮನೆ ಅಭಿವೃದ್ಧಿವಾಗಿರ್ತದೆ ಆದರೆ ಯಾವುದೇ ಬಿಟ್ಟಿ ಕಾರ್ಯಕ್ರಮ ನಾವು ಯೋಚನೆ ಮಾಡಿ ಅದು ಒಂದು ಕಾಯುವಂಥ ಪರಿಸ್ಥಿತಿ ಇವತ್ತು ಬಂದಿದೆ ಈ ಬಿಟ್ಟಿ ಕಾರ್ಯಕ್ರಮಕ್ಕೆ ಮೋಸ್ಟ್ಲಿ ಎಲೆಕ್ಷನ್ ಆದಮೇಲೆ ಇದರ ಒಂದು ಅವ ಕಮ್ಮಿ ಆಗುತ್ತೆ ನನ್ನ ಪ್ರಕಾರ ನಿಲ್ಲಿಸ್ತಾರೆ ಈಗಾಗ್ಲೇ ಗೊತ್ತಾಯಿದೆ ದೇಶಕ್ಕೆ ದೇಶದ ಅಭಿವೃದ್ಧಿಗೋಸ್ಕರ ಮೋದಿ ಬೇಕು ಇವತ್ತು ಅಂತ ಅವ್ರನ್ನ ನಮ್ಮ ಕರ್ನಾಟಕದ ಒಂದು ರಾಜ್ಯದ ನಮ್ಮ ಅಪ್ಪ ನಮ್ಮ ಅಪ್ಪಾಜಿ ಒಪ್ಕೊಂಡಿದ್ದಾರಂತೆ ಅವ್ರ ಮನಸ್ಸು ಹೇಗಿರ್ಬೇಕು ನಮ್ಮ ರಾಜ್ಯಕ್ಕೋಸ್ಕರ ಅಲ್ಲ ನಮ್ಮ ರಾಷ್ಟ್ರಕ್ಕೋಸ್ಕರ ನಾವೆಲ್ಲ ಅಭಿವೃದ್ಧಿ ಆಗ್ಬೇಕಾದ್ರೆ ಈ ದೇಶಕ್ಕೆ ಮತ್ತೊಮ್ಮೆ ಅಧಿಕಾರ ಮೋದಿಜಿ ಅವರು ಬೇಕಾಗುತ್ತೆ ಸೊ ಇದರಿಂದ ಕಾಂಗ್ರೆಸ್ಗೂ ಗೊತ್ತು ನಾವು ಗೆಲ್ಲಲ್ಲ ಬಟ್ ಆದ್ರೂ ನಮ್ದು ನಮ್ದು ಒಂದು ಟವಲ್ ಇರಲಿ ಟವಲ್ ಹಾಕಿದ್ದಾರೆ ಈ ಕಾಂಗ್ರೆಸ್ ಬಗ್ಗೆ ಗೊತ್ತಿದೆ ಏನೇನು ಅವತ್ತ ನಡೀತಾ ಇದೆ ಯಾವ ರೀತಿ ನಡೀತಾ ಇದೆ ಅಂತ ಬಹುಶಃ ಯಾರೋ ನಾಯಕರೊಬ್ಬರು ಮಾತಾಡ್ತಾ ಇದ್ರು ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ರು ಬಹುಶಃ ಮುಳುಬಾದ್ರೆ ಕೆಲವು ನಾಯಕರು ಏನ್ ಮಾತ್ರ ಮೋದಿ ಬಗ್ಗೆ ಮಾತಾಡ್ತಾವ್ರಿ ಈ ಚಿಕ್ಕ ಚಿಕ್ಕ ಪಂಚಾಯತಿ ಲೀಡರ್ ಕೂಡ ಮೋದಿ ಬಗ್ಗೆ ಮಾತಾಡ್ತಕ್ಕಂಥ ಅವಶ್ಯಕತೆ ಬಂದ್ಬಿಟ್ಟಿದೆ ಅದಲ್ವಾ ಯಾರೋ ಒಬ್ರು ಮಾತಾಡ್ತಾ ಇದ್ರು ಇವತ್ತು ಊರು ಬಿಟ್ಟು ಊರಿಗೆ ಹೋಗಿದ್ದಾರೆ ಬಹುಶಃ ಮುಂದಿನ ದಿವಸ ಅಫ್ರಾನಿಸ್ತಾನಕ್ಕೂ ಪಾಕಿಸ್ತಾನಕ್ಕೆ ಹೋದ್ರು ಒಬ್ಬ ಕುಮಾರಸ್ವಾಮಿ ಅಂತ ಒಬ್ರು ಹೇಳ್ತಾ ಇದ್ರು ನಾನೊಂದು ಹೇಳ್ತೀನಿ ನಾಯಕರಿಗೆ ಬಹುಶಃ ಅಫ್ಘಾನಿಸ್ತಾನದಲ್ಲಿ ಬದಲಾವಣೆ ಬೇಕಿದ್ರೆ ಪಾಕಿಸ್ತಾನ ಅಭಿವೃದ್ಧಿ ಬೇಕಾದ್ರೆ ನಾವು ಕುಮಾರಣ್ಣ ನಾವು ಕಲ್ಸಕ್ಕೆ ರೆಡಿ ನಡಿಯದಿ ಬಹುಶಃ ಕಾಂಗ್ರೆಸ್ನ ಸ್ಥಿತಿಗತಿ ಏನಾಗಿದೆ ಅಂತ ತಮಗೆಲ್ಲ ಗೊತ್ತಿದೆ ಒಂಥರ ಈ ಡಿ ಕೆ ಶಿವಮಾರ ಮತ್ತು ಈ ಸಿದ್ದರಾಮಯ್ಯ ಸುದೀಪ್ ಇದ್ದಂಗೆ ಈ ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಗೊತ್ತಿರಬಹುದು ನಾನು ಟಿಕೆಟ್ ಪಡ್ಬೇಕಾದ್ರೆ ಏನೇನು ನಡೀತಾ ಐ ಡ್ರಾಮಾ ಅಂತ ನಮ್ಮ ಕೋಲಾರದ ಮಾನ ಮರ್ಯಾದೆ ಒಂದು ಟಿ ವಿ ಟಿ ವಿಗಳಲ್ಲಿ ಅರಾಜ್ ಮೇಲೆ ಹರಾಜು ಹಾಕಿದೆ ಬಹುಶಃ ಸಿದ್ದರಾಮಯ್ಯ ಎಲ್ಲ ಕಡೆ ಹೇಳ್ತಾ ಇದ್ದಾರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಪವಿತ್ರ ಅಪವಿತ್ರ ಬಹುಶಃ ಕೆ ಎಸ್ಮು ನೆಪ ನೋಡಿ ಹೇಳ್ಬೇಕಾಗುತ್ತೆ ಅಭಿಪ್ರಾಯ ಅಪವಿತ್ರ ನಿಮ್ಮದ ನಮ್ದ ಅಂತ ಇವತ್ತು ಇವತ್ತೆಲ್ಲ ಹೋದ್ರು ನಿಮಗೆ ಐಟಮ್ಮ ಏನು ನಾವು ರಾಜೀನಾಮೆ ಕೊಡ್ತೀವಿ ನಾವು ರಾಜೀನಾಮೆ ಕೊಡ್ತೀವಿ ನಾನು ಅದಕ್ಕೆ ಏನೋ ಒಂದು ಪ್ರಶ್ನೆ ಕೇಳ್ತೀನಿ ನಾಯಕರಿಗೆ ನೀರಿಗೆ ಹಾಕಿ ರಾಜೀನಾಮೆ ಕೊಡೋಕೋದ್ರ ರೈತರಿಗಾಗಿ ರಾಜೀನಾಮೆ ಹೋದ್ರ ಅಭಿವೃದ್ಧಿಗೆ ದುಡ್ಡು ಬಂದಿಲ್ಲ ಅಂತ ರಾಜೀನಾಮೆ ಕೊಡಕ್ ಹೋದ್ರ ಮನೆ ಬಜಾಪ ಬಜೆಟ್ ಅಲ್ಲಿ ಕೋಲಾರ ಜಿಲ್ಲೆಗೆ ಶೂನ್ಯ ಅಂತ ರಾಜೀನಾಮೆ ಕೊಡಕ್ ಹೋದ್ರ ಅಲ್ಲ ಕೆ ಎಸ್ ಪುಣ್ಯಪ್ ಅಳಿಡ್ ಕೊಡ್ಬೇಕಂತ ಕೊಡಬಾರ್ದು ಅಂತ ರಾಜೀನಾಮೆ ಕೊಡಕ್ ಹೋದ್ರು ಇವತ್ತಿನ ಮನೆಯಂದು ಮೂರು ಬಾಗಿಲು ಮುಳುಬಾಗ್ಲಾ ಇಡೀ ಕೋಲಾರ ಜಿಲ್ಲೆ ಮನೆಯೊಂದು ಮೂರು ಬಾಗ್ಲಾಗಿದೆ ಒಂದು ಗುಂಪು ರಮೇಶ್ ಕುಮಾರ್ ಇನ್ನೊಂದು ಗುಂಪು ಕೆ ಎಸ್ ಪುನಿಯಪ್ಪನ್ ಪಾಪ ಅವ್ನು ನೋಡ್ರ ಅಯ್ಯ ಅನ್ಸುತ್ತೆ ಗೌತಮ್ ಇನ್ನೊಂದು ಗುಂಪು ಗೌತಮ್ ನೀವು ಕಂಡ್ಕೊಳ್ಳಿ ನಮ್ದು ಹೇಗೆ ಒಂದೇ ಗುಂಪು ಎಲ್ಲಿ ತನಕ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತೀವಿ ಬಿಜೆಪಿ ಒಂದೇ ಗುಂಪು ಎಲ್ಲಾದ್ರೂ ನಮ್ಮ ಕಲಾಟ ಇಲ್ಲ ನಾವೆಲ್ಲ ಒಗ್ಗಟ್ಟು ಒಂದೇ ವೇದಿಕೆಯಲ್ಲಿ ಕೂತಿದ್ವಿ ದಯವಿಟ್ಟು ನಾನು ಈ ಮೂಲಕ ಕರೆ ಕೊಡ್ತೀನಿ ಸಾಕಷ್ಟು ಜನ ಹಿರಿಯರಿಗೆ ಸಿಂಬಲ್ ಗುರುತು ಒಂದು ಡೌಟ್ ಇದೆ ಎಲ್ಲಿ ಬಿಜೆಪಿ ಬಿಜೆಪಿ ಇವ್ರ ಕೇ ಅಲ್ಲ ಇವ್ರ ಕೇ ಅಲ್ಲ ಜನ ಒತ್ತ ಮಿತ ಮಹಿಳೆ ಎರಡನೇ ನಂಬರ್ ಕುರ್ತು ಇದಕ್ಕೆ ಓಟ್ ಹಾಕೋ ಮುಖಾಂತರ ನಮ್ಮ ಎನ್ ಡಿ ಅಭ್ಯರ್ಥಿನ ಅಭ್ಯರ್ಥಿ ಕೊಡ್ಬೇಕು ಅಂತ ಹೇಳ್ತಾ ಬಹುಶಃ ನನ್ನ ಕುಮಾರಣ್ಣ ಬಗ್ಗೆ ಏನು ಹೇಳೋಂಗಿಲ್ಲ ಕುಮಾರ ಬಗ್ಗೆ ಗೊತ್ತು ಇಡೀ ಕರ್ನಾಟಕ ರಾಜ್ಯ ಜನ ಕುಮಾರನ ಆಶೀರ್ವಾದ ಮಾಡಕ್ ಕಾಯ್ತಾವ್ರಿ ಇವತ್ತು ಭಾರತ ದೇಶದಲ್ಲಿ ಮೋದಿಯವರ ಸರ್ಕಾರದಲ್ಲಿ ಕುಮಾರಣ್ಣ ಏನಾದ್ರೂ ಕೇಂದ್ರ ಮಂತ್ರಿ ಆದ್ರೆ ಬಹುಶಃ ನಮಗೆಲ್ಲ ಎಷ್ಟು ಆರೋಗ್ಯಕರವಾಗಿರ್ತಿರೋದಿಲ್ಲ ನೀವು ಯೋಚನೆ ಮಾಡ್ಬೇಕು ಮುಳುಬಾಗಲ್ ತಾಲೂಕಿನ ಜನಕ್ಕೆ ನಾನು ಕೈ ಮುಗಿದು ಭಿಕ್ಷೆ ಕೇಳ್ತಾ ಇದ್ದೀನಿ ಕೈ ಮುಗಿದು ಬೇಕ ಹೇಳ್ತಾ ಇದೀನಿ ತೊಂಬತ್ತೇಳು ಸಾವಿರ ಓಟು ಪ್ಲಸ್ ಎರಡು ಸಾವಿರದ ಇಪ್ಪತ್ತು ಓಟು ಒಂದು ಲಕ್ಷ ಓಟು ನಾನು ನೀವು ಕೊಟ್ಟಿದ್ದೀನಿ ನನ್ನ ಹಣ್ಣನ ಸಮಾಜ ನನ್ನ ತಮ್ಮನ ಸಮಾಜ ನನ್ನ ಎನ್ ಡಿ ಅಭ್ಯರ್ಥಿಗೆ ನನ್ನ ಅಭ್ಯರ್ಥಿಗೆ ಇನ್ನೂ ಯಥೇಚ್ಛವಾಗಿ ಮತ ಕೊಡೋ ಮುಖವಾಗಿ ನನ್ನನ್ನು ಉಳಿಸ್ಕೊಂತೀನಿ ಬಹುಶಃ ಇದರಲ್ಲಿ ಏನಾದರೂ ಸೋತಿದ್ದೀನಿ ಅಂತಂದ್ರೆ ವರ್ಷ ನೆಕ್ಸ್ಟ್ ಅಭಿವೃದ್ಧಿಗೆ ನನಗೆ ಕುಂಠಿತವಾಗ್ತದೆ ಮುಳುಭಾಗದ ಹಣ ತರಲಿಕ್ಕೆ ನನಗೆ ಕುಂಠಿತವಾಗ್ತದೆ ತಮ್ಮ ಗೊತ್ತಿರಲಿ ಕಾಂಗ್ರೆಸ್ ಮೈಮಾಟ ಕಾಂಗ್ರೆಸ್ ಯಾವ ರೀತಿ ಒಂದು ನಾಟಕ ಆಡ್ತಿರ್ ತಮಗೆಲ್ಲ ಗೊತ್ತಿದೆ ಎಲ್ಲೋ ಯಾರೊಬ್ಬ ಮಹಾನ್ ಅವರು ಹೇಳ್ತಾ ಇದ್ರು ಹೆಣ್ಣು ಮಕ್ಳು ಏನಾದರೂ ಓಟ್ ಹಾಕಿಲ್ಲ ಅಂದ್ರೆ ಎರಡು ಸಾವಿರ ನಿಲ್ಲಿಸ್ತೀವಿ ಏನ್ ನಿಮ್ಮ ಅಪ್ಪನ ದುಡ್ಡನ್ನು ನಿಲ್ಲಿಸ್ತೀರಾ ನಿಮ್ಮ ಅಪ್ಪನ ದುಡ್ಡನ್ನು ನಿಲ್ಲಿಸ್ತೀರಾ ನಮ್ದೇ ತೆರಿಗೆ ನಮ್ದೇ ದುಡ್ಡು ನಮ್ಮ ಬಸ್ ಕೊಡ್ತಾ ಇದ್ದೀರಿ ನೀವು ನೀವೇನಾದ್ರೂ ಹಾಕಿಲ್ಲ ಹೆಣ್ಮಕ್ಳದು ಎರಡು ಸಾವಿರ ನಿಲ್ಲಿಸ್ತೀವಿ ನೀವು ಯೋಚನೆ ಮಾಡಿ ಗಂಡು ಮಕ್ಕಳಿಗೆ ಎಣ್ಣೆ ರೇಟ್ ಜಾಸ್ತಿ ಮಾಡಿ ಮಕ್ಕಳಿಗೆ ಎರಡು ಸಾವಿರ ಕೊಡ್ತಾವ್ರಿ ನರಕುಮಾರಣ್ಣ ಹೇಳಿದ್ರು ನನ್ನ ತಾಯಿಂದ್ರು ಅಂತ ಹೇಳಿದ್ರು ಹೆಣ್ಮಕ್ಳು ಅಂತ ಹೇಳಿಲ್ಲ ನನ್ನ ತಾಯಿಂದ್ರು ಈ ನಿಮ್ಮ ದಿಕ್ಕು ತಪ್ಪಿಸ್ತವ್ರಿ ತಪ್ಪಾ ತಪ್ಪ ಮಾನವ ಮುಖ್ಯಮಂತ್ರಿಗಳು ನಿಮಗೆ ಮಾತು ಕೇಳ್ತೀನಿ ನಿಮ್ಮ ಮುಂಡಬಾಗ ತಾಲೂಕು ನಿಮ್ಮ ಕೊಡುಗೆ ಏನು ಏನ್ ಅಭಿವೃದ್ಧಿ ದುಡ್ಡು ಕೊಟ್ಟಿದ್ರು ನನಗೆ ಎರಡು ಬಜೆಟ್ ಅಲ್ಲಿ ಕೊಟ್ಟಿದ್ರಿ ನನಗೆ ಪಕ್ಕದ ಕೋಲಾರ ಕ್ಷೇತ್ರ ಎಸ್ ಸಿ ಅಮೌಂಟ್ ಟಿ ಎಸ್ ಪಿ ಎಸ್ ಸಿ ಒಂದೂವರೆ ಕೋಟಿ ಮಂಗಾರು ಕೋಟೆಗೆ ಒಂದೂವರೆ ಕೋಟಿ ನನಗೆ ಮೂವತ್ ಮೂರು ಲಕ್ಷ ನಾನು ನಿನ್ನ ಪ್ರಜಾಪ್ರಭುತ್ವದಲ್ಲಿ ನಾನು ಎಮ್ ಎಲ್ ಎ ಆಗಿಲ್ವಾ ನಾನು ಜೆ ಡಿ ಎಸ್ ನಾನು ಖಂಡ್ ಮಾಡ್ತೀರಾ ನಿಮಗೆ ನೀವೇನ್ ಹೇಳ್ತೀರಿ ನೀವು ಮಾತಾಡಿದ್ರೆ ಸೆಂಟ್ರಲ್ ಗೌರ್ಮೆಂಟ್ ನಮಗೆ ಮೋಸ ಮಾಡ್ತಾವ್ರೆ ಸೆಂಟ್ರಲ್ ಗೌರ್ಮೆಂಟ್ ಮೋಸ ಮಾಡ್ತಾವ್ರೆ ನೀವು ಮಾಡ್ತಕ್ಕಂಥ ಏನು ನಿಮ್ಮ ಶಾಸಕರು ಇಪ್ಪತ್ತೈದು ಕೋಟಿ ಅನುದಾನ ಕೊಟ್ಟಿದ್ರಿ ನಮ್ಗೆ ಒಂದು ರೂಪಾಯಿ ಕೊಟ್ಟಿಲ್ಲ ಅವ್ರು ಯಾರು ಮಕ್ಕಳು ನಾವು ಯಾರ ಮಕ್ಳು ಹಾಗಾದ್ರೆ ನೀವು ಕರೆಕ್ಟ್ ಆಗಿದ್ರೆ ನೀವು ನೀತಿ ನಿಯತ್ ಆಗಿದ್ರೆ ಎಲ್ಲಾ ಶಾಸಕರನ್ನು ಒಗ್ಗೂಡಿಸಿ ಕರೆಕ್ಟ್ ಹೋಗಿ ಇಡೀ ಕರ್ನಾಟಕ ಸರ್ಕಾರ ನೀವು ಬೇರೆಲ್ಲ ನಾವು ಬೇರೆಲ್ಲ ನಾನು ಶಾಸಕನಾಗಿದ್ರಿ ನೀವು ಶಾಸಕರಾಗಿದ್ರಿ ನೀವು ಶಾಸಕರಾಗಿದ್ದಕ್ಕೆ ಮುಖ್ಯಮಂತ್ರಿ ಆಗಿದ್ದು ಇವತ್ತು ಮುಳುಬಾಗಲ್ ತಾಲೂಕಿಗೆ ಎಲ್ಲಾ ಹಬ್ಬದಲ್ಲಿ ಕುಂಠಿತ ಮಾಡ್ತಾ ಇದ್ರಿ ನಾವು ಮಾಡಿ ತಪ್ಪಾದ್ರೆ ಯಾವುದೇ ರೀತಿ ಮೈನಾರಿಟಿ ಅಮೌಂಟ್ ಎಲ್ಲರೂ ಹಂಚ್ಕೊಂಡ್ ಬಂದ್ರಿ ನನಗೆ ಶೂನ್ಯ ಕೊಟ್ಟಿದ್ರಿ ಯಾಕೆ ಇಲ್ಲಿ ಮೈನಾರಿಟಿ ಜನ ಇಲ್ವಾ ಅವ್ರ ಅಭಿವೃದ್ಧಿ ಆಗ್ಬೇಕಾಗಿಲ್ವಾ ಎಲ್ಲದರನ್ನೇನು ಖಂಡ ಮಾಡ್ತೀರಿ ಎಲ್ಲ ಕ್ಷೇತ್ರಕ್ಕೂ ಕೋಲಾರ ಕ್ಷೇತ್ರಕ್ಕೆ ಹತ್ತು ಕೋಟಿ ಕೊಟ್ಟಿದ್ರಿ ಮೈನಾರ್ಟಿ ಅವರಿಗೆ ಇಲ್ಲಿನ ಮೈನಾರ್ಟಿ ಅವರಿಗೆ ಒಂದು ರೂಪಾಯಿ ಕೊಟ್ಟಿಲ್ಲ ಈ ಮೈನಾರ್ಟಿ ಜನ ಅರ್ಥ ಮಾಡ್ಕೋಬೇಕು ಈ ದಲಿತ ಅರ್ಥ ಮಾಡ್ಕೋಬೇಕು ಒಬ್ಬ ದಲಿತ ವ್ಯಕ್ತಿಯಾಗಿ ಹೇಳ್ತಾ ಇದ್ದೀನಿ ನಿಮ್ಗೆ ಇವತ್ತು ಹೋಟ್ ಹಾಕ್ಬೇಕಾದ್ರೆ ಮತ್ತು ದಲಿತರು ಬೇಕು ಮುಸ್ಲಿಮ್ಸ್ ಬೇಕು ಹಣ ಕೊಡ್ಬೇಕು ಯಾರು ಬೇಕಾಗಿಲ್ಲ ಇವರಿಗೆ ಅವಶ್ಯಕತೆ ಬಂದಾಗ ಮಾತ್ರ ನಮ್ಮನ್ನು ಹಣ ಇಡೋದು ಈ ಮುಸ್ಲಿಮ್ಸ್ ಅನ್ನ ಮುತಲ್ಲಿ ಈ ಬೇರೆ ಮಣ್ಣಾಪುರ ಮಣ್ಣಾಪುರಮಲ್ಲಿ ಅವಶ್ಯಕತೆ ಮಾತಾ ಹಜಾಡ್ತಾರೆ ಮತ್ತೆ ಬಿಡಿಸ್ಕೊಂಬತ್ತಾರೆ ನೀವು ಹೆಚ್ಚರ ಮಾಡ್ಕೊಳ್ಳಿ ಪ್ರತಿದಿನ ದಿನ ಹೇಳ್ತಾರೆ ನುಡಿದಂತೆ ನಡೆದಿದ್ದೇವೆ ನುಡಿದಂತೆ ನಡೆದಿದ್ದೇವೆ ಪೇಪರ್ಗಳಲ್ಲಿ ಪ್ರತಿ ಪೇಪರ್ ಓಪನ್ ಮಾಡಿ ಫಸ್ಟ್ ಪೇಪರ್ ಸೆಕೆಂಡ್ ಪೇಪರ್ ಥರ್ಡ್ ಪೇಪರ್ ಇವ್ರ ನೋಡಿದ ನೋಡಿದಾಗ ಮತ್ತೆ ನ್ಯೂಸ್ ಹೋಗ್ಬೇಕು ನಾವು ಇವ್ರ ಬಿಟ್ಟಿ ಪ್ರಚಾರವನ್ನ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಅಂತ್ಯ ಆಡೋ ದಿವಸ ಇಪ್ಪತ್ತಾರನೇ ತಾರೀಕು ನಿಮ್ಮ ಕೈರಿಗೆ ಅಷ್ಟೇ ಇದ್ರೆ ಇಡೀ ಇಪ್ಪತ್ತಾರನೇ ತಾರೀಕು ಭವಿಷ್ಯ ನಿಮ್ ಕೈಲಿದೆ ದೇಶ ಪರ ದೇಶ ವಿರುದ್ಧ ನೀವು ದೇಶದ ಪರವಾಗಿ ಓಟ್ ಮಾಡ್ತೀರೋ ದೇಶ ವಿರೋಧವಾಗಿ ಓಟ್ ಮಾಡ್ತೀರೋ ಅನ್ನೋದ ನೀವು ತಿಳ್ಕೊಬೇಕು ಬಹುಶಃ ನನ್ನ ಅಭ್ಯರ್ಥಿನ ಮುಖ ನೋಡಿ ನೀವು ಅಮಾಯಿಕ ನಿಜವಾದ್ರು ಅಮಾಯ್ಕ ಯಾರು ಬೇಕಾದ್ರೂ ಎತ್ಕೊಂಡು ಹೋಗ್ಬೋದು ನಮ್ಮ ಕ್ಯಾಂಡಿಡೇಟ್ ಯಾರು ಬೇಕೋ ಎತ್ಕೊಂಡು ಹೋಗ್ತಾ ಇರ್ಬೋದು ಅಂತ ಅಭ್ಯರ್ಥಿ ಪಾಪ ಆದ್ರೆ ಗಲಿಬಿಲಿ ಅಭ್ಯರ್ಥಿ ಅಲ್ಲ ಎರಡು ಸರಿ ನಾ ವ್ಯಕ್ತಿ ಹೌದು ಎರಡು ಸರಿ ಸೋತಿದ್ದಾರೆ ಇವತ್ತು ನಾನು ಒಂದು ಕರೆ ಮಾಡ್ತೀನಿ ಒಂದು ಕೂಗ ಹೇಳ್ತೀನಿ ರೈಟ್ ಕಮ್ಯುನಿಟಿ ವರ್ಗೇ ನೀವು ಹೇಳ್ಕೊಂಡಿದ್ದೀರಿ ಓಶೆ ನನ್ನ ಮೇಲೆ ಒಬ್ಬ ಗೋವಿ ಕ್ಯಾಂಡಿಡೇಟ್ ಬಂದಿತ್ತ ನನಗೂ ಎಲ್ಲ ಒಂದು ಕಡೆ ಭಯ ಆಯ್ತು ಗೋವಿ ಜನ ಎಲ್ಲ ಓಟ್ ಹಾಕ್ಬಿಡ್ತಾರೆ ಅಂತ ಇವತ್ತು ಪ್ರತಿ ಬೂತು ತೆಗೆದು ನೋಡಿ ಎಲ್ಲ ಗೋವಿ ಜನಾಂಗದವರು ನನಗೆ ಓಟ್ ಹಾಕಿದ್ದಾರೆ ಎಲ್ಲಾ ಗೋವಿ ಜನಾಂಗ್ ನನಗೂ ಓಟ್ ಹಾಕಿದ್ದಾರೆ ಸ್ವಾತಮಾನ ಬಲಗೈ ಜನಾಂಗದವ್ರು ಇದ್ರೆ ಇವತ್ತು ಋಣ ತಿರ್ಸ್ಕೊಳ್ಳೋ ಟೈಮ್ ಬಂದಿದೆ ಯೋಚನೆ ಮಾಡಿ ಈ ಬೂಟ್ ಆಟಿಕೆಗಳಿಗೆ ಈ ಪ್ರೆಸ್ ರಿಪೋರ್ಟ್ಗೆ ಪ್ರೆಸ್ ಯೋಜನೆಗಳಿಗೆ ಏನೇನು ಕೊಡ್ತಾ ಅವರು ಪ್ರೆಸ್ಗೆ ಇದಕ್ಕೆಲ್ಲ ನಂಬಕ್ ಹೋಗ್ಬೇಡಿ ದಯವಿಟ್ಟು ಯೋಚನೆ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಕೋಲಾರ ಜಿಲ್ಲೆ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಮತ್ತೊಮ್ಮೆ ಜೆ ಡಿ ಎಸ್ ಬಿಜೆಪಿ ಬೇಕು ನೀವು ಯೋಚನೆ ಮಾಡಕ್ಕೆ ಬೇಕು ನೀವೆಲ್ಲ ಯೋಚನೆ ಮಾಡಿಕೊಂಡು ಮುಂಬರುವ ದಿನಗಳಲ್ಲಿ ನನ್ನ ಅಭ್ಯರ್ಥಿಯ ಇಪ್ಪತ್ತಾರನೇ ತಾರೀಕು ಓಟ್ ಹಾಕೋ ಮುಖಾಂತರವಾಗಿ ನಾನು ಕುಮಾರಾಣಿಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ ಇವತ್ತು ನಾನು ನಿಮಗೆ ಭಾಷೆ ಕೊಡ್ತಾ ಇದ್ದೀನಿ ಎಂಟು ಕ್ಷೇತ್ರಕ್ಕಿಂತ ಹೈಯೆಸ್ಟ್ ಓಟ್ ಇದ್ದರೆ ಮಾತ್ರ ನಾನು ನಿಮ್ಮ ಮನೆ ಪ್ರತಿ ಬರಲ್ಲ ಈಗಾಗಲೇ ನನ್ನ ಮನೆ ಬಿಟ್ಟು ಇಪ್ಪತ್ತೆರಡು ದಿವಸ ಆಗಿದೆ ಇಪ್ಪತ್ತಾರು ನೈಟ್ ನಾನು ಮನೆಗೆ ಹೋಗ್ತೀನಿ ಎಲ್ಲಾ ಕ್ಷೇತ್ರಕ್ಕಿಂತ ಐ ಎಸ್ಟ್ ಇದ್ರೆ ಮಾತ್ರ ನಾನು ನಿಮ್ಮ ಮನೆ ಬಾಗಿಲು ಬರ್ತೀನಿ ಇಲ್ಲಂದ್ರೆ ಬರೋದಿಲ್ಲ ಅಂತೇಳಿ ನನಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ ಮಾಡ್ಬೋದ ಎಲ್ರಿಗೂ ಹೊಂದಿಸ್ತಾ ನಾಲ್ಕೇ ನಾಲ್ಕು ಜನ ಮಾತಾಡ್ತಾರೆ ಮೂರು ಜನ ಮಾತಾಡ್ತಾರೆ ಸೊ ಇಷ್ಟೊತ್ತು ಅವಕಾಶ ಮಾಡಿಕೊಟ್ಟಿಗೆ ತಮ್ಮೆಲ್ಲರಿಗೂ ಹೊಂದಿಸ್ತಾ ಎಲ್ಲ ನನ್ನ ಮುಳುಬಾಗದ ಜನತೆ ಎಂತ ಸ್ವಾಭಿಮಾನ ಜನತೆ ಅಂತ ನನಗೆ ಗೊತ್ತು ನನ್ನನ್ನ ಅರವತ್ತೇಳು ಸಾವಿರ ಕೊಟ್ಟು ಮತ ಕೊಟ್ಟು ಸೋಲಿಸಿದ್ರಿ ಟೂ ತೌಸಂಡ್ ಏಯ್ಟೀನಲ್ಲಿ ಮತ್ತೊಮ್ಮೆ ನೀನು ನಮ್ಮ ಮನೆಯ ಮಗು ಇಲ್ಲೇ ಸರ್ವಿಸ್ ಮಾಡ್ತಿದ್ದೆ ಒಂದು ಲಕ್ಷ ಓಟ್ ಕೊಟ್ಟಿದ್ದೀರಿ ನಿಮ್ಮನ್ನು ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ ಏನೇನು ಸೀಟ್ ವಿಚಾರದಲ್ಲಿ ಡ್ರಾಮಾ ನಡೀತು ನಮ್ಮ ವಿಚಾರದಲ್ಲಿ ಕಾಂಗ್ರೆಸ್ ಅಲ್ಲಿ ನನಗೆ ಯಾಕೆ ಇದಾಯ್ತು ಅನ್ನೋದು ಎಲ್ಲ ಕುಮಾರಣ್ಣ ಬಾಯಿ ಹೇಳ್ತಾರೆ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರೂ ಧನ್ಯವಾದ ಹೇಳ್ತಾ ನಾನು ಮಾತು ಮುಗಿಸ್ತೋದಿ ಜೈ ಕರ್ನಾಟಕ ಜೈ ಭಾರತ ಮಾತೆ